ಅವ್ರು ಯಡಿಯೂರಪ್ಪನವ್ರು ನೀನು ಹೇಳ್ಯಾರಲ್ಲ, ನಮ್ಮ ತಪ್ಪಿನಿಂದ 4-5 ಸೀಟ್ ಕಳ್ಕೊಂಡು ಅಂದ್ರೆ ಅದು ಅದುವರೆಗೆ ಬರ್ತದೆ.
ಅದು ಮಹಾಸಭಾನ ಹೆಸರು ತೊಗೊಂಡ್ರೆ ಸರ್ ಅದು.
ಆ ಸಬ ಇವ್ರು ಮೂರೇ ಮಂದಿ ಅದಾರ. BSY, B ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಶಾಮನೂರು ಶಿವಶಂಕರಪ್ಪ, ವೈ ಅಂದ್ರೆ ಯಡಿಯೂರಪ್ಪ. ಕರ್ನಾಟಕ ವೀರಶೈವ ಮಹಾಸಭೆ ಅಂದ್ರೆ ಈ ಮೂರು ಮಂದಿಯ ಕುಟುಂಬದ ಒಂದು ಸಂಸ್ಥೆ. ಅವ್ರ ಮೂರು ಮಂದಿ ಮಕ್ಕಳು, ಮರಿ ಮೊಮ್ಮಕ್ಕಳು, ಹೆಂಡತಿ, ಗಂಡ, ಸೊಸಿ ಎಲ್ಲರೂ ಆರಿಸಿ ಬಂದು MLA, MP, MLC ಹಾಕ್ಬೇಕು. ನಾವೆಲ್ಲ ಅವ್ರದ್ದು ಮನ್ಯಾಗ ಕಸ ಹೊಡ್ಕೋ. ಹಂಗೆ ಎಲ್ಲೊಬ್ಬರು ಗಜಕೇಸರಿ ಅಂತೇಳಿ ಹಂಗ ರಾಹುಲ್ ಗಾಂಧಿ ಹಂಗೆ ನೀ ಗಾರ್ಡನ್ನಾಗ ನೀರು ಹೊಡ್ಲಕ್ಕೆ ಆಗ್ತಿತ್ತಲ್ಲ, ಈ ಮೂರು ಕುಟುಂಬಗಳಿಗಾಗಿ ಈ ಲಿಂಗಾಯತರು ಏನದಾರಲ್ಲ ಕರ್ನಾಟಕದವರು, ಅವ್ರ ಮನ್ಯಾಗ ನೀರು ಹೊಡಿಬೇಕು.
ಸದಸ್ಯರು ಮನೆ ಆಸ್ತಿ ಅಂತ ತಿರುಗಿದ್ದಾರೆ.
ಜಮೀನನ್ನು ಅವ್ರ ಅಪ್ಪ ಮಾಡ್ಯಾನನ್ರಿ ದೇಶನಾಗ. ಅವ್ರಿಗೆ ಪಾಕಿಸ್ತಾನ ಅವಾಗ ಹೊಡೆದು ಕೊಟ್ಟೈತಲ್ಲ. ನೆಹರು ಮಾಡಿದ ದೊಡ್ಡ ದೊಡ್ಡ ಅನಾಹುತ ಅಂದ್ರೆ ಈ ದೇಶನಾಗ ವಕಫ್ ಅನ್ನುವಂಥದ್ದು ಒಂದು ಕರಾಳ ಒಂದು ಕಾನೂನು ತೊಗೊಂಡ್ಬಂದು ನಮ್ಮ ದೇಶದ 12 ಲಕ್ಷ ಎಕರೆಗಿಂತ ಹೆಚ್ಚು, ಕರ್ನಾಟಕದಲ್ಲಿ 56,000 ಎಕರೆಗಿಂತ ಹೆಚ್ಚು ಇವತ್ತು ಹಿಂದೂಗಳ ಜಮೀನುಗಳಲ್ಲಿಯೂ ಸಹ ವಕಫ್ ಅಂತೇಳಿ ಕೂರಿಸ್ತಾ ಇದ್ದಾರೆ. ಯಾರು ದಲಿತರು ಕಟ್ಟುವಂಥ ಮನೆಗಳ ಮೇಲೂ ಇವತ್ತು ವಕಫ್ದವರು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಗುಂಡಾಗಿರಿ ಮಾಡ್ತಾ ಇದ್ದಾರೆ ವಿಜಯಪುರ ನಗರದಲ್ಲಿ. ಈ ರೀತಿ ಆ ಕಾನೂನು ಪೂರ್ತಿ ಸಂಪೂರ್ಣವಾಗಿ ದೇಶದಿಂದ ಕಿತ್ತಾಕಬೇಕು. ಅದನ್ನೆಲ್ಲ ಕಂದಾಯ ಇಲಾಖೆ ಭಾರತ ಸರ್ಕಾರ ವಾಪಸ್ ಭಾರತ ಸರ್ಕಾರ ತಗೊಂಡು ಎಲ್ಲ ರಾಜ್ಯಗಳ ಕಂದಾಯ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡಬೇಕು. ಅಲ್ಲಿ ಎಲ್ಲೆಲ್ಲಿ ದಲಿತರಿಗೆ, ಹಿಂದುಳಿದವ್ರಿಗೆ, ಯಾರು ಮನೆ ರೈತ ವಸತಿ ರೈತರು ಈ ದೇಶನಾಗ ಅದಾರ ಅವ್ರಿಗೆಲ್ಲ ಒಳ್ಳೆ ಮನೆಗಳನ್ನು ಕಟ್ಟಿ ಕೊಡಬೇಕು. ವಕಫ್ ಈ ದೇಶದ ಹಿಂದಿನ ನೆಹರು ಮಾಡಿದಂಥ ದೊಡ್ಡ ತಪ್ಪನ್ನು ನಾವು ಎಲ್ಲ ತಿದ್ದಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸು ಮಾಡಬೇಕಾಗಿದೆ. ಹಂಗೆ ಕಾಶ್ಮೀರ 370 ನಾವು ತೆಗೆದೀವಿ, ಅಯೋಧ್ಯೆ ರಾಮ ಮಂದಿರ ಕಟ್ಟಿದೀವಿ. ಸುಮಾರು 850 ವರ್ಷಗಳ ಹಿಂದೆ ಏನೋ ಒಂದು ದೊಡ್ಡ ನಳಂದ ವಿಶ್ವವಿದ್ಯಾಲಯ ಏನು ಮುಸ್ಲಿಂ ಒಬ್ಬ ರಾಜ ಸಂಪೂರ್ಣ ನಾಶ ಮಾಡಿ ಅಲ್ಲಿ ಸುಮಾರು ತಿಂಗಳಾನುಗಟ್ಟಲೆ ಬೆಂಕಿಯಲ್ಲಿ ಎಷ್ಟೋ ಗ್ರಂಥಗಳು ಸುಟ್ಟೋದು. ಅಂಥದನ್ನು ನಮ್ಮ ಪ್ರಧಾನಮಂತ್ರಿಗಳು 850 ವರ್ಷದ ಆ ಒಂದು ಭವ್ಯವಾದಂಥ ವಿಶ್ವವಿದ್ಯಾಲಯ ಮತ್ತೊಮ್ಮೆ ನಿರ್ಮಾಣ ಮಾಡಿ ಭಾರತದ ಭವ್ಯ ಒಂದು ಜಗತ್ತಿಗೆ ತೋರಿಸುವಂಥ ಕೆಲಸ ಇವತ್ತು ಮಾಡಿದ್ದಾರೆ. ಅದೇ ರೀತಿ ನಾನು ಭಾರತದ ಪ್ರಧಾನಮಂತ್ರಿಗಳ ಪತ್ರ ಬರೆದಿದ್ದೇನೆ, ಈ ವಕಫ್ ಕಾನೂನನ್ನು ದೇಶದಿಂದ ರದ್ದು ಮಾಡಬೇಕು. ಇಡೀ 12 ಲಕ್ಷ ಎಕರೆ ನಮ್ಮ ಭಾರತದ ನಾಗರಿಕರ ಆಸ್ತಿ, ಇದು ಯಾವ ಮುಸ್ಲಿಮರ ಆಸ್ತಿ ಅಲ್ಲ. ಮುಸ್ಲಿಮರ ಆಸ್ತಿ ಗಾಂಧಿ ಮತ್ತು ನೆಹರು ಪಾಕಿಸ್ತಾನ ಅನ್ನುವಂಥ ಒಂದು ಕರಾಳ ದೇಶವನ್ನು ಮಾಡಿಕೊಟ್ಟಿದ್ದಾರೆ. ಅವರು ಅಲ್ಲಿ ಬೇಕಾದ್ರೆ ವಕಫರೆ ಮಾಡ್ಕೊಳ್ಳಿ, ಸುಡುಗಾಟ ಮಾಡಲಿ, ಏನೋ ಮಾಡಿ ಸಾಯಿ ಇದು ಮುಟ್ಸುಟ್ ಏನತ್ತಾರ ಕಬ್ರಸ್ಥಾನ ಮಾಡ್ಕೊಳ್ಳಿ.
ಸ್ಮಶಾನ ಕಬ್ರಸ್ತಾನ. KBJನಲ್ಲಿ ಏನಾಗಿದೆ, 6 ಲಕ್ಷ ಸಸಿಗೆ ಕೊಡಬೇಕಾದ 5 ಕೋಟಿ ರೂಪಾಯಿ ಹಣನ ಈ ಹೋದವರೆ ಬಿಡುಗಡೆ ಮಾಡಿಲ್ಲ. ಈಗ ಅವರು 6 ಲಕ್ಷ ಸಸಿನೇ ಉತ್ಪಾದನೆ ಮಾಡಿಲ್ಲ. ಏನು ಹೇಳ್ತೀರಿ? DK Shivakumar ಇಲಾಖೆ ಇದೆ ಅದು.
ನಾ ಇವತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಮಾಡಿದ್ದೆ ಮುಂಜಾನೆ.
ನಮ್ಮ ಗೋಶಾಲೆಗೆ ಎಷ್ಟು ಗಿಡಗಳು ಕೊಡಬೇಕಂತ ಅವ್ರು ಹೇಳಿದ್ರು. ಈ ಸಲ ಯಾವುದೇ ರೀತಿ ಹಣನೇ ಬಿಡಿ ಕೊಟ್ಟಿಲ್ಲ ಅರಣ್ಯೀಕರಣಕ್ಕೆ. ಬಿಜಾಪುರ ಜಿಲ್ಲೆ ಇಡೀ ದೇಶದಲ್ಲೇ ಅತಿ ಅರಣ್ಯ ಪ್ರದೇಶ ಕಡಿಮೆ ಜಿಲ್ಲೆ ಇಡೀ ದೇಶದಾಗ. ಇಲ್ಲಿ ಎಷ್ಟಿದೆ ಅಂದರೆ 2%ನೂ ಇಲ್ಲ. ಕರ್ನಾಟಕದಲ್ಲಿ ಹಿಂದುಳಿದಿದ್ದು, ಇಡೀ ದೇಶನಾಗ ಹಿಂದುಳಿದಿದ್ದು. ನಾವು ಹೇಳೋದು ಏನೋ ಸರ್ಕಾರಕ್ಕೆ ಅವಾಗಿನಿಂದ ಹೇಳ್ತಾ ಇದ್ವಿ, ಇದಕ್ಕೆ ಹೆಚ್ಚಿನ ಅರಣ್ಯದ ಅಭಿವೃದ್ಧಿಗಾಗಿ ಇವತ್ತು ಸಾಕಷ್ಟು ನಮ್ಮಲ್ಲಿ ಬರಡು ಭೂಮಿ ಇದೆ, ಅಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಪಾಪ ಅವರು ಸಾಕಷ್ಟು ನಾವು ಬಿಜಾಪುರ ನಗರನಾಗ ಎಷ್ಟು ಗಿಡ ಹಚ್ಚಾರ ಇವತ್ತು. ಅಲ್ಲಿ ನಾವು ಸಿದ್ದಸಿರಿಯಿಂದ ಹೋದ ಸಲ 10 ಲಕ್ಷ, ಹಿಂದಿನ ಸಲ 10 ಲಕ್ಷ ಟ್ರೀ ಗಾರ್ಡ್ ಕೊಡಲಿಕ್ಕೆ ನಾವು ಕೊಟ್ಟಿವಿ. ಅಲ್ಲಿಂದ ನಮ್ಮ ಇವ್ರು ಕೊಟ್ಟಾರ, ಯಾರು ಇಲ್ಲಿ NTPC ಅವ್ರು ಕೊಟ್ಟಾರ, ನಾವು ಕೊಟ್ಟಿವಿ. ಇನ್ನೂ ಏನು ಬೇಕು ಸಂಘ ಸಂಸ್ಥೆಗಳು ನಾವು ತಯಾರಿದ್ದೀವಿ. ಆದರೆ ಸರ್ಕಾರ ಈ ಸಲ ಯಾವುದೇ, ಯಾಕಂದ್ರೆ ಗ್ಯಾರಂಟಿ ಒಳಗೆ ರಾಜ್ಯನೇ ದಿವಾಳಿಯಾಗಿ ಹೋಗ್ಬಿಟ್ಟದ.
ಜಲಸಂಪನ್ಮೂಲ ಇಲಾಖೆ 5 ಕೋಟಿ ರೂಪಾಯಿ ಕೊಟ್ಟಿಲ್ಲ ಸಸಿ ಮಾಡಕ್ಕೆ KVJNL.
ಯಾವುದೂ ಇಲ್ರಿ, ನೀರಾವರಿಗೆ ಯೋಜನೆಗೆ ರೊಕ್ಕ ಕೊಟ್ಟಿಲ್ಲ ಆಲ್ಮಟ್ಟಿಗೆ. ಅಲ್ಲಿ ಕೇಳಿದ್ರಲ್ಲ ನಿನ್ನ ಕಾಂಟ್ರಾಕ್ಟರ್ಗಳು EMD ಅವರು ತುಂಬಿದ ರೊಕ್ಕ ಹೊಳಿ ಕೊಡಲಾಗ್ಯಾರ. ಅವರು ಹೊಸ ಟೆಂಡರ್ ಇಲ್ಲ, ಒಂದು ಟೆಂಡರ್ ಆಗ್ತಾ ಇಲ್ಲ ನೀರಾವರಿ ಒಳಗೆ. ಇವತ್ತೇನೋ ಸುದೈವ ನಾವೆಲ್ಲ ಹಳಿ ಹಣ ಇತ್ತತ್ತು. ಇವತ್ತು ನೋಡ್ರಿ, ಇವತ್ತು 5 ಕೋಟಿ ರೂಪಾಯಿ ಇಲ್ಲಿ ರೋಡ್ ಮಾಡ್ತಾ ಇದ್ದೀವಿ.
ಅದೇ ಕಾವೇರಿ ಭಾಗದ ಕಾಮಗಾರಿ ಮಾಡ್ತಾ ಇದ್ದಾರೆ, ಕೃಷ್ಣಾದ್ ಮಾಡ್ತಾ ಇಲ್ಲ DK Shivakumar.
ಹೌದಾ, DK Shivakumar ಅದೇ ಅವರು 40% ಅವ್ರಿಗೆ 50% ಆಗೈತೆ ಅವ್ರದ್ದು. DK Shivakumar 50% ತೊಗೊಳಕತ್ತಾರ. ನಿನ್ನೆ ಬೆಂಗಳೂರು ಒಬ್ಬ MLA ಹೇಳ್ಯಾರಲ್ಲ ಮುನಿರಾಜು, ಸ್ಪೆಷಲ್ 1 ಸ್ಕ್ವೇರ್ ಫೀಟ್ ಏನೇ ಆಗ್ಬೇಕು ಬೆಂಗಳೂರಿನಾಗ 75 ರೂಪಾಯಿ ಕೊಡಬೇಕು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ. ಯಾಕಂದ್ರೆ ಅವ್ರು ಸನ್ಮಾನ್ಯನೇ ಅನ್ಬೇಕಂತ ಹೇಳ್ಯಾರ, ಹೈಕೋರ್ಟ್ ಹೇಳೈತೆ ನಿನ್ನೆ ಹೇಳ್ಯಾರಿಲ್ರಿ, ವಿಜಯೇಂದ್ರಿಗೆ ಹೇಳ್ಯಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು 1 ಸ್ಕ್ವೇರ್ ಫೀಟಿಗೆ 75 ರೂಪಾಯಿ ತೊಗೊಳಕತ್ತಾರ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು 50% ಲಂಚ ಹೊಡಿತಾ ಇದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಗಲು ದರೋಡೆ ಮಾಡ್ತಾ ಇದ್ದಾರೆ.
ದಾಖಲೆ.
ದಾಖಲೆ ಕೊಡ್ತಾನ ನೋಡಿ, ಎಲ್ಲಿ ಹೋಗ್ತಾನ ಆ ಶಿವಾನಂದ ಪಾಟೀಲು? ಇದೇನು ಇದು ಏನು ಅವನದೇನು ಇದು ಐತನ ಇಲ್ಲಿ ಆದಿಲ್ ಶಾಹಿ ಏನವ ಏನು ಟಿಪ್ಪು ಸುಲ್ತಾನೋ? ನಾ MLA ಇದ್ದೀನಿ, ಎಲ್ಲ ದಾಖಲೆಗಳು ಕೊಡೇಬೇಕು. ಅವ 24 ತಾಸು ನನಗೆ ದಾಖಲೆ ಕೇಳಿದ್ದ, ಈಗ 24 ತಾಸು ಕೊಟ್ಟಿಲ್ಲ. ಈಗ ನಾಳೆ ಅವ ಕಮಿಷನರ್ ವಿರುದ್ಧ ಸಚಿವನ ವಿರುದ್ಧ ನಾನು ಹಕ್ಕುಚ್ಯುತಿ ಮಂಡನೆ ಮಾಡ್ತೀನಿ ಇದರಲ್ಲಿ ವಿಧಾನಸಭೆಯಲ್ಲಿ. ಒಬ್ಬ ಶಾಸಕ ಕೇಳಿದ್ರೆ ಕೊಡುವುದಿಲ್ಲ ಅಂದರೆ ಅದನ್ನು ಹಕ್ಕುಚ್ಯುತಿ ಮಾಡ್ತೀನಿ, ನನಗೆ ಅಧಿಕಾರ ಐತಿ.
ಅಲ್ಲ ಏನ್
ಒಂದು ಹಗರಣ ಯಾವುದು ಅಂತ ಹೇಳಿ ಇದು ಮಾಡಿ.
ಅದನ್ನು ನಾನು ತೆಗಿತೀನಲ್ಲ, ಅವ್ನು ನೋಡೋಣ ಏನನ್ನ ಏನೋ ಅಧಿಕಾರಿಗಳು ಅನ್ಸೋತ್ ಅಡ್ಡಾಡಕತ್ತಾನೆ ಹೆಂಗೆ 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 ಮಾಡಿ. ಪ್ರಾಯಶಃ ಪಡಮಟ್ಟು ಪ್ರಾಮಾಣಿಕತೆ ಅಂತ ಏನು ಭಾಷಣ ಹೊಡಿತಾನಲ್ಲ, ಸಹಕಾರಿ ಕ್ಷೇತ್ರ ತಿಂದು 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 ತೇಗಿ ಬಾಗಲಕೋಟ್ನಾಗ ಸೋತ್ ಮ್ಯಾಗನೂ ಹೆಚ್ಚು ರೊಕ್ಕ ಉಳ್ಸ್ಕೊಂಡ ಅವನೇ.
ದೊಡ್ಡ.